ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 3 ಗಮನ. ಇದರಲ್ಲಿ ಅಧ್ಯಾಯ 33 ಗುರುಗಳ ಮುಖಭಂಗ. ಈ ಅಧ್ಯಾಯದ ಮುಂದುವರಿದ ಭಾಗ. ಗುರುಲಿಂಗದೇವರು ದಯಮಾಡಿಸಿದರೆ ಗುಡಿಗಟ್ಟಿದ ಆನಂದದಿಂದ ನೀರಿನ ತಂಬಿಗೆಯನ್ನು ಕರದಲ್ಲಿ ಹಿಡಿದು ಮಹಾದೇವಿ ಅವಸರದ ಹೆಜ್ಜೆಯಿರಿಸಿ ಸಾಗಿದಳು. ತೀಕ್ಷ್ಣವಾದ ಚಿಕಿತ್ಸಕ ದೃಷ್ಟಿಯನ್ನು ಬೀರುತ್ತಾ ನಿಂತಿದ್ದ ಕೌಶಿಕನನ್ನು ಕಂಡಳು. ಆದರೆ ಆ ಭಾವಾವೇಶದಲ್ಲಿ ಅವನ ನೋಟದ ತೀಕ್ಷ್ಣತೆ ಅವಳನ್ನು ಸುಡಲಿಲ್ಲ. ತಾವೂ ಎದುರುಗೊಳ್ಳಲು ಬರುವಿರಾ ಪ್ರಭು? ಉತ್ಸಾಹದಿಂದ ಕೇಳಿದಳು. ತನ್ನ ಅಸಹನೆಯನ್ನು ಒತ್ತಿ ತಡೆದುಕೊಂಡು ಕೌಶಿಕ ಶಾಂತಿಯನ್ನು ಧ್ವನಿಯಲ್ಲಿ ತಂದುಕೊಳ್ಳುತ್ತಾ ಹೇಳಿದ, ಇಲ್ಲ, ನನಗೆ ಅವಸರದ ಕೆಲಸವಿದೆ. ಯಾವುದನ್ನೂ ಗಮನಿಸುವ ಸ್ಥಿತಿಯಲ್ಲಿಲ್ಲದ ಮಹಾದೇವಿ ಮುಂದೆ ಸಾಗಿದಳು. ಕೌಶಿಕನು ಆತುರಾತುರವಾಗಿ ಮಹಡಿಯನ್ನೇರಿ ಸ್ವಾಗತಿಸುವುದು ಕಾಣುವ ತಾಣಕ್ಕೆ ಬಂದು ನಿಂತ. ಮಹಾದೇವಿಗೆ ಗುರುಗಳನ್ನು ಕಾಣುತ್ತಲೇ ಮೈ ಪುಳಕಗೊಂಡು ಕಣ್ಣಾಲೆಗಳು ಹರುಷ ಜಲದಿಂದ ತುಂಬಿದವು. ಅವರ ಪಾದಕ್ಕೆ ಪರಿಮಳೋದಕವನ್ನೆರೆದು ಒರೆಸಿದಳು. ವಿಭೂತಿ ಧರಿಸಿ ಹೆಬ್ಬೆರಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಸಂಭ್ರಮದಿಂದ ಎದ್ದು ನಿಂತಳು. ಎರಡೂ ಕೈಗಳನ್ನು ಮುಗಿದು ಕಣ್ಮುಚ್ಚಿ ಭಕ್ತಿ ತುಂಬಿ ಹಾಡಿದಳು. ನಿತ್ಯವೆನ್ನ ಮನೆಗೆ ನಡೆದು ಬಂದಿತ್ತೆಂದು, ಮುಕ್ತಿ ಎನ್ನ ಮನೆಗೆ ನಡೆದು ಬಂದಿತ್ತೆಂದು, ಜಯ ಜಯ ಹರಹರ ಶಂಕರ ಶಂಕರ, ಗುರುವೇ ನಮೋ ಪರಮಗುರುವೇ ನಮೋ, ಚನ್ನಮಲ್ಲಿಕಾರ್ಜುನನ ತೋರಿದ ಗುರುವೇ ನಮೋ ನಮೋ. ದಯಮಾಡಿಸಿ ಗುರುದೇವ. ತನ್ನ ಕೈಗಳನ್ನು ಮುಂದೆ ತೋರಿಸಿದಳು. ಕ್ಷೇಮವಾಗಿರುವೆಯಾ ಮಗು? ಗುರುಲಿಂಗದೇವರು ವಾತ್ಸಲ್ಯ ತುಂಬಿ ಕೇಳಿದರು. ತಮ್ಮ ಅನುಗ್ರಹದಿಂದ ಹೀಗಿರುವೆ. ಗುರುಲಿಂಗದೇವರ ದುಗುಡಗೊಂಡ ಮನ ಸಮಾಧಾನ ತಾಳಿತು. ಜರಿಯ ಪೀತಾಂಬರದಲ್ಲಿ ಮೈಯನ್ನು ಸುತ್ತಿ ವಜ್ರ ವೈಢೂರ್ಯಗಳ ಹೊರೆಯಲ್ಲಿ ಮಹಾದೇವಿ ಏನಾದರೂ ಕಾಣಿಸಿಕೊಂಡಿದ್ದರೆ ಗುರುಲಿಂಗದೇವರ ಎದೆ ಒಡೆಯುತ್ತಿತ್ತೇನೋ. ಆದರೆ ಅದೇ ಸರಳತೆ, ಮುನ್ನಿನಂತಹ ಬಿಳಿಯ ನೂಲಿನ ಸೀರೆ, ತಾವು ಆಶೀರ್ವದಿಸಿ ಇತ್ತ ರುದ್ರಾಕ್ಷಿಯ ಸರ, ಹಣೆಯ ಮೇಲೆ ಮೂಡಿದ ಶುಭ್ರ ಧವಳ ವಿಭೂತಿಯ ರೇಖೆಗಳು ಮೌನವಾಗಿ ಆಕೆಯನ್ನು ಅಳೆದರು. ಕಠಿಣ ವ್ರತ, ಮಿತಾಹಾರದಿಂದ ಶರೀರವು ಕುಂದಿದಂತೆ ಕಂಡರೂ ಉನ್ನತವಾದ ತಪೋಶಕ್ತಿ, ಆತ್ಮಬಲಗಳು ಕಣ್ಣಿನಲ್ಲಿ ಮಿರುಗುತ್ತಿದ್ದವು. ಮನೆಯಲ್ಲಿರುವಾಗ ಅಪರಿಪಕ್ವತೆ, ಜಗತ್ತನ್ನು ಎದುರಿಸುವುದು ಹೇಗೆಂಬ ಅಧೈರ್ಯವಿದ್ದರೆ ಈಗ ಒಂದು ಬಗೆಯ ಪ್ರೌಢಕಳೆ, ದಿಟ್ಟತನಗಳು ಮೊಗದ ಮೇಲೆ ಪಡಿಮೂಡಿದ್ದವು. ಚಿಟ್ಟೆಯ ಕೋಶವನ್ನು ನೋಡಿದ ಪ್ರಾಣಿಶಾಸ್ತ್ರಜ್ಞ ಅದು ಪೂರ್ಣಗೊಂಡು ಹೊರಬರುವ ಲಕ್ಷಣಗಳನ್ನು ಗುರುತಿಸಿದಾಗ ಆನಂದಿಸುವಂತೆ ಗುರುಲಿಂಗರು ಮನದಲ್ಲಿ ಹರ್ಷಗೊಂಡರು. ಕೌಶಿಕನು ಮಹಡಿಯಲ್ಲಿ ನಿಂತು ಈ ಸ್ವಾಗತವನ್ನು ಗಮನಿಸಿದ. ಮಹಾದೇವಿಯ ಸಂಭ್ರಮ, ಪಾದಸ್ಪರ್ಶ, ನಮಸ್ಕಾರಗಳು ಅಸಹನೆಯ ತೆರೆಗಳನ್ನು ಏಳಿಸಿದರೂ ಅವನಲ್ಲಿ ಮೊದಲಿದ್ದ ಹೀನ ಸಂಶಯಗಳು ಗುರುಲಿಂಗದೇವರನ್ನು ಕಂಡು ಅಡಗಿ ಹೋದವು.
ಗಡ್ಡ ಜಟೆಗಳು ಬೆಳ್ಳಗಾಗತೊಡಗಿ ವೃದ್ಧಾಪ್ಯವು ಸನಿಹದಲ್ಲಿತ್ತು. ಎತ್ತರವಾದ ವಜ್ರಕಾಯ, ದೃಢಧ್ವನಿ, ಸಾತ್ವಿಕ ಮುಖಭಾವ, ತಪೋಕಾಂತ ಅವರ ಭವ್ಯ ನಿಲುವನ್ನು ಎತ್ತಿ ತೋರಿಸಿದವು. ಹಾವುಗೆಯ ಕಟ್ ಕಟ್ ಸಪ್ಪಳದೊಡನೆ ದೊಡ್ಡ ದೊಡ್ಡ ಹೆಜ್ಜೆಗಳನ್ನು ಇರಿಸುತ್ತಾ ಗುರುಲಿಂಗರು ಒಳಕ್ಕೆ ನಡೆದಾಗ ಸಿಂಹವನ್ನು ಕಂಡ ಸೀಳ್ನಾಯಿಯಂತೆ ಕೌಶಿಕ ಮರೆಯಾಗಿ ನಿಂತ. ನಿಯಮಿತ ಪೀಠದಲ್ಲಿ ಗುರುಲಿಂಗದೇವರು ಕುಳಿತರು. ಸಿದ್ಧಪಡಿಸಿದ ಎಲ್ಲ ಪರಿಕರಗಳನ್ನು ಬಳಸಿಕೊಂಡು ಮಹಾದೇವಿ ಗುರುಗಳ ಪಾದಗಳನ್ನು ಇಂಪಾಗಿ ವಚನಗಾಯನಗೈಯುತ್ತಾ ಪೂಜಿಸಿದಳು. ಪಾದಪೂಜೆಯ ಬಳಿಕ ಪಾದತೀರ್ಥವನ್ನು ಸ್ವೀಕರಿಸಿದಾಗ ಅಪೂರ್ವ ಧನ್ಯತೆಯ ಭಾವ ಆಕೆಯನ್ನು ಆವರಿಸಿಕೊಂಡಿತು. ಗುರುದೇವ, ಪುನರ್ಜನ್ಮ ಪಡೆದಂತಾಯಿತು. ಎಷ್ಟೋ ದಿವಸಗಳಿಂದ ಹನಿ ನೀರಿಲ್ಲದೆ ಅವರಲಾಗಿದ್ದ ಕೆರೆಗೆ ತೊರೆಯು ಹರಿದು ಬಂದು ಜಲಮಯವಾಗಿ ಮಾಡಿದಂತೆ, ಬರಲಾಗಿ ಒಣಗಿ ಕಂಗೆಡುತ್ತಿದ್ದ ಸಸಿಗೆ ಧಾರಾಕಾರವಾಗಿ ಮಳೆ ಸುರಿದಂತಾಯಿತು. ಇಹದ ಸುಖ ಪರದ ಗತಿ ಕೂಡಿ ಸಮನಿಸಿದವು. ತಮ್ಮ ಶ್ರೀಪಾದವನ್ನು ಕಂಡು ನಾನು ಧನ್ಯಳಾದೆನು. ಭಕ್ತಿ ತುಂಬಿ ನಮಸ್ಕರಿಸಿದಳು. ಪಾದಕ್ಕೆ ಆರತಿಯನ್ನು ಬೆಳಗಿದಳು. ವಿಲಾಸಿನಿಯರೆಲ್ಲ ಅಂದು ಸರಳ ಅಲಂಕಾರದೊಡನೆ ಇದ್ದುದಲ್ಲದೆ ಎಲ್ಲರ ಹಣೆಯ ಮೇಲೆ ಅಚ್ಚೊತ್ತಿದ್ದ ವಿಭೂತಿಯ ರೇಖೆಗಳನ್ನು ಕಂಡು ಗುರುಲಿಂಗದೇವರಿಗೆ ಅಪಾರ ಹಿಗ್ಗಾಯಿತು. ಇತ್ತ ಕೌಶಿಕ ಒಂದೇ ಸಮನೆ ಕುದಿಯುತ್ತಾ ಮಹಡಿಯ ಮೇಲೆ ದಾಪುಗಾಲು ಹಾಕುತ್ತಾ ಓಡಾಡುತ್ತಿದ್ದ. ಮನದ ಕುದುರೆಯ ಕಡಿವಾಣ ಕಳಚಿ ಓಡುತ್ತಿತ್ತು. ಒಂದು ದಿನವಾದರೂ ಪಾದಮುಟ್ಟಿ ಹೀಗೆ ನಮಸ್ಕರಿಸಿದಳೆ? ಅದು ಹೋಗಲಿ, ಕನಿಷ್ಠ ಒಮ್ಮೆಯಾದರೂ ಹೃತ್ಪೂರ್ವಕ ಮುಗುಳ್ನಗೆ ನಕ್ಕಳೆ? ಗಂಭೀರ ಮುಖವೊಂದೇ ನನ್ನ ದುರ್ದೈವಕ್ಕೆ. ಒಲಿಸಿಕೊಳ್ಳಬೇಕೆಂದು ಎಷ್ಟು ಪ್ರಯತ್ನಿಸಿದರೂ ಆಗದೆ ವಿಫಲನಾದೆ. ನನ್ನ ಅದೃಷ್ಟವೇ ಇಷ್ಟೋ ಅಥವಾ ಅವಳ ಸೊಕ್ಕನ್ನು ಸಹಿಸಿಕೊಳ್ಳುವ ಹೇಡಿತನವೋ? ತನ್ನಲ್ಲಿ ತಾನೇ ಆಲೋಚಿಸತೊಡಗಿದ. ಮಗಳೇ, ನಿನ್ನ ಸಾಧನೆ ಎಷ್ಟರ ಮಟ್ಟಿಗೆ ಸಾಗಿದೆಯಮ್ಮ? ಅದರ ಪರೀಕ್ಷೆಗಾಗಿಯೇ ತಮ್ಮ ಆಮಂತ್ರಣ ಗುರುದೇವ. ಇವೆಲ್ಲ ಇತ್ತೀಚೆಗೆ ರಚಿಸಿದ ವಚನಗಳು. ತಾಡವೋಲೆಯ ಕಟ್ಟು ಇಲ್ಲಿದೆ ನೋಡಿ ಗುರುದೇವ. ಬೆಳ್ಳಿಯ ಹರಿವಾಣದಲ್ಲಿರಿಸಿ ಗುರುಗಳ ಮುಂದೆ ಹಿಡಿದಳು. ಕೈಗೆತ್ತಿಕೊಂಡ ಅವರು, ನಿರೀಕ್ಷೆಗೆ ಮೀರಿದ ಪ್ರಗತಿಯಾಗಿದೆ ತಾಯಿ ಎಂದು ಸೂಕ್ಷ್ಮವಾಗಿ ಅವುಗಳನ್ನು ಅವಲೋಕಿಸಿದರು. ತಮ್ಮ ವಾಣಿಯಲ್ಲಿ ಅಮೃತ ವಚನಗಳನ್ನು ಕೇಳುವ ಅಪೇಕ್ಷೆ ಗುರುದೇವ, ಶಿವಕಾಮಿನಿ ಹೇಳಿದಳು. ಗುರುಲಿಂಗದೇವರು ಗಂಭೀರವಾಣಿಯಲ್ಲಿ ವಚನಾಮೃತವನ್ನು ನೀಡತೊಡಗಿದರು. ನರಜನ್ಮವು ಎಲ್ಲಕ್ಕಿಂತಲೂ ಮಿಗಿಲು. ಕಾರಣವೆಂದರೆ ದೇವರು ಅತಿಶ್ರೇಷ್ಠವಾದ ಬುದ್ಧಿಶಕ್ತಿ, ವಿಮರ್ಶಾಪ್ರಜ್ಞೆಗಳನ್ನು ನಮಗೆ ನೀಡಿದ್ದಾನೆ. ಅದನ್ನು ವಿನಿಯೋಗಿಸಿಕೊಳ್ಳದೆ ಕೇವಲ ಉಂಡುಟ್ಟು ಸುಖ ಪಡೆದು ಪ್ರಾಣಿಗಳಂತೆ ಹುಟ್ಟುಗುಣ ಪ್ರಚೋದಿತವಾಗಿ ಬದುಕುವುದು ಮನುಷ್ಯನಿಗೆ ತರವಲ್ಲ. ವಿಲಾಸ ಜೀವನವೆಂದರೆ ಕೆಸರಿನ ಗುಂಡಿ. ಅಲ್ಲಿ ಈಜಲೂ ಸಾಧ್ಯವಿಲ್ಲ, ಹೊರಬರಲು ಕಷ್ಟ ಸಾಧ್ಯ. ಜೀವನದಲ್ಲಿ ಗುರಿಯೊಂದನ್ನು ಇರಿಸಿಕೊಳ್ಳಬೇಕು. ಜಗತ್ತಿಗೆ ಹಿತವಾಗುವಂತೆ ಬಾಳಬೇಕು. ಜೇನು ಹುಳುವನ್ನು ನೋಡಿ, ರೇಷ್ಮೆಯ ಹುಳುವನ್ನು ನೋಡಿ ಕ್ಷುಲ್ಲಕ ಪ್ರಾಣಿಗಳಾಗಿ ಕಾಣುವ ಅವು ಅಲ್ಪಾವಧಿಯಲ್ಲಿ ಬದುಕನ್ನು ಅರ್ಥಪೂರಿತವಾಗಿ ಮಾಡಿಕೊಂಡು ರುಚಿಕರವಾದ ಮಧುವನ್ನು, ಸುಂದರವಾದ ರೇಷ್ಮೆಯ ಗೂಡನ್ನು ಬಿಟ್ಟು ಹೋಗುವವು. ಆದರೆ ಮನುಷ್ಯನು ತನ್ನ ಜೀವಮಾನವೆಲ್ಲ ಪರಧನ ಪರಸ್ತ್ರೀಯರಿಗೆ ಎಳಸುವುದರಲ್ಲಿ ಕಳೆಯುವನು. ಹೆಣ್ಣು ಮಣ್ಣು ಹೊನ್ನುಗಳ ಗಳಿಕೆಯೇ ಬಾಳಿನ ಸರ್ವಸ್ವ ಎಂದುಕೊಳ್ಳುವನು. ಸರ್ಪನ ಬಾಯಿಯಲ್ಲಿ ಸಿಕ್ಕಿಬಿದ್ದಿರುವ ಕಪ್ಪೆಯು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಹುಟ್ಟು ಸಾವುಗಳೆಂಬ ಕಾಲಸರ್ಪನ ಬಾಯಲ್ಲಿ ಸಿಕ್ಕಿಬಿದ್ದಿರುವ ಮನುಜ ಸಂಸಾರ ಸುಖದ ನೊಣಕ್ಕೆ ನಾಲಿಗೆ ಚಾಚುವನು. ಇಂಥ ಮಿಥ್ಯೆ ಸುಖದಲ್ಲಿ ಮೈಮರೆತು ಬಾಳುವ ಹೀನ ಬಾಳುವೆಯು ಸಲ್ಲದು. ಈ ದೇಹವನ್ನು ವಿಲಾಸದ ರಂಗವನ್ನಾಗಿ ಮಾಡಿಕೊಳ್ಳುವುದಕ್ಕಿಂತ ಶಿವನೊಲುಮೆಯ ಸಾಧನ ರಂಗವಾಗಿ ದೇವನ ದೇವಾಲಯವನ್ನಾಗಿ ಮಾಡಿಕೊಳ್ಳಬೇಕು. ಹೃದಯ ಪೀಠದಲ್ಲಿ ಆತ್ಮನನ್ನು ಕುಳ್ಳಿರಿಸಿ ಸದ್ಗುಣಗಳಿಂದ ಅರ್ಚಿಸಬೇಕು. ಬದುಕಿ ಸಾಯುವ ಹೀನಬಾಳಿಗಿಂತ ಸತ್ತು ಬದುಕುವ ಅಮರ ಬಾಳನ್ನು ಕಂಡುಕೊಳ್ಳಬೇಕು. ಬಹಿರಂಗ ಪ್ರಪಂಚವನ್ನು ಮರೆತಿದ್ದರಷ್ಟೇ ಅಲ್ಲ, ತಮ್ಮ ಅಂತರಂಗವನ್ನು ಕೆದಕಿ ನೋಡಿಕೊಳ್ಳತೊಡಗಿದ್ದರು. ಗುರುದೇವ, ನಮ್ಮಂತಹವರೂ ಸಹ ದೀಕ್ಷೆ ಪಡೆದು ಮೋಕ್ಷ ಹೊಂದಲು ಸಾಧ್ಯವೇ? ಶಿವಕಾಮಿನಿ ಕೇಳಿದಳು. ಸಾಧ್ಯವೇಕಿಲ್ಲಮ್ಮ. ಮಾನವ ಶರೀರವನ್ನು ಹೊತ್ತ ಪ್ರತಿ ಜೀವಿಗೂ ಸಾಧ್ಯವಿದೆ. ತಂಗಾಳಿಯು ಎಲ್ಲೆಡೆ ಸುಳಿಯುತ್ತದೆ. ಹಾಯಿಪಟವನ್ನು ಬಿಚ್ಚಿಟ್ಟಾಗ ಮಾತ್ರವೇ ನೌಕೆ ಮುಂದೆ ಸಾಗುತ್ತದೆ. ಹಾಗೆಯೇ ಶಿವನ ಕರುಣೆಯ ಮಂದಾನಿಲ ಎಲ್ಲೆಡೆ ಸುಳಿಯುತ್ತದೆ. ಯಾರು ಭಕ್ತಿಯ ಹಾಯಿಪಟವನ್ನು ಬಿಚ್ಚಿ ಅಧ್ಯಾತ್ಮ ಸಾಗರದಲ್ಲಿ ಬಾಳಚಿತ್ರವನ್ನು ತೇಲಿಬಿಡುವರೋ ಅದು ಮುಕ್ತಿಯ ದಡವನ್ನು ಮುಟ್ಟುವುದು. ಮಕ್ಕಳೇ, ದೇವನ ಕರುಣೆಯು ಪಂಡಿತ, ಪಾಮರ, ಪಾವನ ಪತಿತ, ಬಲ್ಲಿದ ಬಡವರೆಲ್ಲರಿಗೂ ಸಮಾನವಾಗಿರುವುದು. ನಮ್ಮ ಶಕ್ತಿಗನುಸಾರವಾಗಿ ನಾವು ಪಡೆದುಕೊಳ್ಳಬೇಕು. ಹಾಗಾದರೆ ನನಗೆ ದೀಕ್ಷೆಯ ಸಂಯೋಗ ಒದಗಬಲ್ಲದೆ? ಶಿವಕಾಮಿನಿ ಕೇಳಿದಳು. ವಿಲಾಸಿನಿಯರು ಈ ಬೋಧೆಯನ್ನು ಏಕಾಗ್ರ ಗಮನದಿಂದ ಕೇಳಿ ಪರಿಣಾಮಕ್ಕೊಳಗಾದುದನ್ನು ಕಂಡು ಕೌಶಿಕನಿಗೆ ಅಸಹನೆಯ ತೆರೆಗಳು ಬಲವಾಗಿ ಎದ್ದು ಹೃದಯ ಶರಧಿಯಲ್ಲಿ ಅಬ್ಬರಿಸತೊಡಗಿದವು. ಆವೇಶದಿಂದ ಕೆಳಗಿಳಿದು ಬಂದ. ಮಹಾದೇವಿ, ಸಾಕು, ನಿಲ್ಲಿಸು ಈ ನಿನ್ನ ದೊಂಬರಾಟವನ್ನು. ಬೈರಾಗಿಗಳನ್ನು ಕರೆತಂದು ಹೆಂಗಸರ ತಲೆ ಕೆಡಿಸುವ ಈ ಉದ್ಯೋಗ ಸಾಕು. ಎದ್ದು ನಡೆಯಿರಿ ಸ್ವಾಮಿಗಳೇ, ತಮ್ಮ ಉಪದೇಶ ಇಲ್ಲಿ ಯಾರಿಗೂ ಬೇಕಿಲ್ಲ. ಕೌಶಿಕನ ಮೈ ಕಂಪಿಸುತ್ತಿತ್ತು. ಉಸಿರು ತೀವ್ರವಾಗಿ ಆಡುತ್ತಾ ಎದೆಯುಬ್ಬಿಸಿತ್ತು. ಕಣ್ಣು ಮುಚ್ಚಿಕೊಂಡು ಆಲಿಸುತ್ತಿದ್ದ ಮಹಾದೇವಿ ಹುಲಿಯ ಗುಡುಗನ್ನು ಕೇಳಿದ ಎರಳೆಯಂತೆ ಬೆದರಿ ಕಣ್ಣು ತೆರೆದಳು. ಉದ್ರಿಕ್ತನಾಗಿ ನಿಂತ ಕೌಶಿಕ ಕಂಡ. ಉಪದೇಶದ ಅವಶ್ಯಕತೆ ಇರುವುದು ಇಲ್ಲಿಯೇ. ರೋಗವಿದ್ದಲ್ಲಿ ವೈದ್ಯನಿಗೆ ಕೆಲಸ, ವಿಲಾಸಿಗಳಿದ್ದಲ್ಲಿ ಧರ್ಮದ ಕರ್ತವ್ಯ, ಗುರುಲಿಂಗದೇವರು ಗಂಭೀರವಾಗಿ ಹೇಳಿದರು. ತೆರಣಿಯ ಹುಳು ತನ್ನ ಜೊಲ್ಲಿನಿಂದ ಗೂಡು ಕಟ್ಟಿ ಮಧ್ಯೆ ಸಿಕ್ಕಿಕೊಂಡು ಸತ್ತು ಹೋಗುವಂತೆ ಮಿತಿಮೀರಿದ ಆಸೆ ಕಲ್ಪನೆಗಳ ಎಳೆಯ ಗೂಡು ಕಟ್ಟಿ ಈ ಕರ್ಮದ ಬಲೆಯಲ್ಲಿ ಬಿದ್ದು ಸಾಯುತ್ತಾ ಜೀವನವನ್ನು ಏಕೆ ವ್ಯರ್ಥ ಮಾಡಿಕೊಳ್ಳುವೆ ರಾಜ? ಬಾಯಿ ಮುಚ್ಚಿರಿ, ನನಗೆ ತಿಳಿ ಹೇಳುವ ಅಧಿಕಾರ ನಿಮಗಿಲ್ಲ, ಕೌಶಿಕ ಗುಡುಗಿದ. ಯಾಕಿಲ್ಲ? ಬಾಹುಬಲದಿಂದ ರಾಜದಂಡದಿಂದ ನೀನು ರಾಜ್ಯದ ಹಿರಿಯನಿರಬಹುದು. ಆದರೆ ಇಂತಹ ಸಹಸ್ರ ಸಹಸ್ರ ಕೋಟಿ ರಾಜರು ಮಣ್ಣಿನಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಮಣ್ಣಿನ ಗಣಪತಿಯದು 3 ದಿನದ ಮೆರೆದಾಟ, ಆನಂತರ ಜಲಸಮಾಧಿ. ಕೇವಲ ಅಧಿಕಾರ ಧನಮೋಹದಿಂದ ಮೆರೆಯುವ ನಿನ್ನಂತಹವರು ನಾಯಿ ಕೊಡಿಯ ಸಂಖ್ಯೆಯಲ್ಲಿ ಹುಟ್ಟಿ ಹೇಳಲು ಹೆಸರಿಲ್ಲದೆ ಅಳಿದಿದ್ದಾರೆ. ಪ್ರತಿಯೊಂದು ಕಾರ್ಯಕ್ಕೆ ಕಾರಣವಿದೆ, ಕಾರಣಕ್ಕೊಂದು ಕಾರ್ಯವಿದೆ. ಯಾವ ಪಾಪಕರ್ಮವನ್ನೂ ಶಿಕ್ಷಿಸದೆ ದೇವರು ಬಿಡನು. ಮದಾಂಧನಾಗಬೇಡ, ಎಚ್ಚರವಿರಲಿ ರಾಜ. ಗೌರವಯುಕ್ತವಾಗಿ ಹೋಗುವಿರೋ ಅಥವಾ ಕುತ್ತಿಗೆ ಹಿಡಿದು ದಬ್ಬಿಸಲೋ? ಕ್ರೋಧತಪ್ತನಾಗಿ ಕೌಶಿಕ ನುಡಿದ. ಯಾರೂ ದಬ್ಬುವ ಅವಶ್ಯಕತೆ ಇಲ್ಲ. ಎಷ್ಟೋ ಮನೆ ಮನಗಳನ್ನು ನಂದನವನಗಳನ್ನಾಗಿ ಮಾಡಬೇಕಾಗಿದ್ದ ಹಸುಳೆಗಳನ್ನೆಲ್ಲ ಇಲ್ಲಿ ತಂದು ಕೂಡಿಕೊಂಡ ನರಾಧಮ, ನಿನ್ನ ಪಾಪದ ಪಾತ್ರೆ ತುಂಬುತ್ತಲಿದೆ. ತಕ್ಕ ಶಿಕ್ಷೆಗೆ ಕಾಲ ಬರುತ್ತಿದೆ. ಯೋಗ್ಯ ವೇಳೆಯಲ್ಲಿ ಎಚ್ಚರಗೊಳ್ಳದಿದ್ದರೆ ನಿನ್ನ ಪಾಪದ ಪ್ರವಾಹದಲ್ಲಿ ನೀನು ಬದುಕಿ ಉಳಿಯಲಾರೆ. ಇರಲಿ, ತಮ್ಮ ಶಾಪ ನನ್ನನ್ನೇನೂ ಮಾಡಲಾರದು, ಗಹಗಹಿಸಿ ನಕ್ಕ ಕೌಶಿಕ. ನನ್ನ ಶಾಪವಲ್ಲ, ದೇವರ ಶಾಪ. ಒಲೆ ಹತ್ತಿ ಉರಿದರೆ ಯಾರಾದರೂ ನಿಲ್ಲಿಸಬಹುದು, ಧರೆ ಹತ್ತಿ ಉರಿದರೆ ನಿಲ್ಲಲಾರದು. ಮಾನವನ ಬಿಸಿಯುಸಿರಿಗೆ ಕಾರಣೀಭೂತನಷ್ಟೇ ಆಗದೆ ಶಿವನ ಮೀಸಲು ಸತಿಯನ್ನು ಬಂಧಿಸಿಟ್ಟು ದೇವರ ಅವಕೃಪೆಗೆ ಪಾತ್ರನಾದವನು ನೀನು. ಗುರುಲಿಂಗದೇವರು ನಿರ್ಲಿಪ್ತರಾಗಿ ಎದ್ದು ನಿಂತರು. ಬೇಡ ಗುರುದೇವ, ಹೋಗದಿರಿ. ಅದಾವ ಪೂರ್ವಜನ್ಮದ ಪ್ರಾರಬ್ಧದಿಂದಲೋ ಈ ಕಾರಾಗೃಹದಲ್ಲಿ ಕೊಳೆಯುತ್ತಿರುವೆನು. ಹಿಂದಿನ ಪಾಪದೊಡನೆ ಇಂದು ತಮ್ಮ ಅಪಮಾನಕ್ಕೆ ಕಾರಣಕರ್ತೃವಾಗಿ ಮಹಾಪಾಪವನ್ನು ಸೆರಗಿಗೆ ಕಟ್ಟಿಕೊಂಡ ಪಾತಕಿ ನಾನು. ನೀವು ಮಾಡಿದ ಅಪೂರ್ವ ಕಾರುಣ್ಯಕ್ಕೆ ನನ್ನಿಂದ ಸಂದ ಪ್ರತಿಫಲ ಇದುವೆಯೇ ಗುರುದೇವ? ಮಹಾದೇವಿಯಲ್ಲಿ ಆವೇಶ ದುಃಖಗಳು ಉಕ್ಕಿ ಬಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಗುರುಲಿಂಗ ದೇವರು ನಿರ್ಲಿಪ್ತರಾಗಿ ಹೆಜ್ಜೆ ಹಾಕಿದಾಗ ಅವರ ಶಿಷ್ಯನು ಹಿಂಬಾಲಿಸಿದ. ಮಹಾದೇವಿ ಆವೇಶದಿಂದ ಗುರುಗಳ ಹಿಂದೆ ಸಾಗಿ ಪಾದಗಳನ್ನು ಹಿಡಿಯುತ್ತಾ ಹೇಳಿದಳು, ನಾನೂ ತಮ್ಮೊಡನೆ ಬರುವೆ. ನಿಮಗಾದ ಮುಖಭಂಗವನ್ನು ಕಣ್ಣಾರೆ ಕಂಡು ಇಲ್ಲಿ ಸಹಿಸಿಕೊಂಡು ಬದುಕಿರಲಾರೆ, ದುಃಖ ತಪ್ತಳಾಗಿ ನುಡಿದಳು. ಕಾಲ ಬರುವುದು ಮಗಳೇ, ಈಗ ಬೇಡ. ಮಿಥ್ಯವಾದ ಅಪವಾದಕ್ಕೆ ಅವಕಾಶ ಮಾಡಬೇಡ. ಮೋಕ್ಷದ ಕಾಲ ಬಹಳ ದೂರವೇನಿಲ್ಲ, ಮಾರ್ಮಿಕವಾಗಿ ನುಡಿದ ಗುರುಲಿಂಗದೇವರು ಹೊರಟು ಹೋದರು. ಅವಳನ್ನು ಹಿಂದಕ್ಕೆ ಕರೆತನ್ನಿರಿ, ಕೆರಳಿದ ಧ್ವನಿಯಲ್ಲಿ ಕೌಶಿಕ ವಿಲಾಸಿನಿಯರಿಗೆ ಆಜ್ಞಾಪಿಸಿದ. ಮದನರತಿ ವೈಜಯಂತಿಯರು ಮಹಾದೇವಿಯ ಸಮೀಪಕ್ಕೆ ಸಾರಿದರು.
ಮುಟ್ಟೀರಿ, ಎಚ್ಚರಿಕೆ, ದೂರ ಸರಿಯಿರಿ, ಯಾರೂ ನನ್ನನ್ನು ಕರೆದೊಯ್ಯಬೇಕಾಗಿಲ್ಲ. ಮಹಾದೇವಿಯು ಹಿಂತಿರುಗಿ ಬಂದಳು. ಕೌಶಿಕನು ಅದೇ ಉದ್ವಿಗ್ನತೆಯಲ್ಲಿ ಶತಪಥ ತಿರುಗುತ್ತಿದ್ದ. ನರಾಧಮ, ಪಾಪ ಪುಣ್ಯದ ಭಯ ನಿನಗೆ ಎಳ್ಳಷ್ಟೂ ಇಲ್ಲ. ವಿಲಾಸದ ಮಬ್ಬಿನಲ್ಲಿ ಮೈಮರೆತ ನಿನಗೆ ಗುರು ಹಿರಿಯರು ಎಂಬ ವಿವೇಚನೆ ಇಲ್ಲ. ಮೊದಲು ಕರೆತರಲು ಹೇಳಿ ಬಂದಾಗ ಹಿರಿಯರನ್ನು ಅಪಮಾನ ಮಾಡುವ ವಿವೇಕಹೀನ ನೀನು. ನಮ್ಮಿಬ್ಬರ ನಡುವೆ ಒಪ್ಪಂದವಾಗಿದ್ದು ನೆನಪಿದೆಯೇ? ನನ್ನ 5 ವಾರಗಳ ವ್ರತದ ಅವಧಿಯಲ್ಲಿ ಗುರು ಲಿಂಗ ಜಂಗಮರ ಸೇವೆಗೆ ಅಡ್ಡಿ ಬರಬಾರದೆಂದು ನಾನು ಕೇಳಿಕೊಂಡಿದ್ದು ನೀನು ಒಪ್ಪಿರಲಿಲ್ಲವೇ? ಅದರಲ್ಲಿ ಮೊದಲವೆರಡು ಮುರಿಯಲ್ಪಟ್ಟಿವೆ, ಎಚ್ಚರವಿರಲಿ. ದೊಡ್ಡ ದನಿಯಲ್ಲಿ ನುಡಿದ ಮಹಾದೇವಿ ತನ್ನ ಕೋಣೆಗೆ ಹೋಗಿ ಕದವನ್ನು ಮುಚ್ಚಿಕೊಂಡಳು. ಕೌಶಿಕನ ಆವೇಶ ಒಮ್ಮೆಲೆ ತಣ್ಣಗಾಯಿತು. ತಪ್ಪಿನ ಸರಮಾಲಿಕೆಗೆ ಇನ್ನೊಂದು ಸೇರಿತೆ? ನಾನೇಕೆ ಹೀಗೆ ಆವೇಶಕ್ಕೊಳಗಾಗುವೆ? ಈ ದುಡುಕುತನವೇ ನನ್ನ ಬಾಳಿನ ಎಲ್ಲ ಅಪಜಯಕ್ಕೆ ಕಾರಣ. ಹೋ, ಸಿಟ್ಟಿನ ಕೈಯಲ್ಲೇಕೆ ಬುದ್ಧಿಯನ್ನು ಕೊಟ್ಟೆ? ವಿವೇಕಹೀನನಾಗಿ ಗುರುಗಳನ್ನೇಕೆ ಬೈದೆ? ನಾನೇನು ಮಾಡುವೆನೆಂಬುವ ಅರಿವೂ ನನಗಿಲ್ಲವಾಯಿತೆ. ಹಾ ದುರ್ವಿಧಿಯೇ! ಕೌಶಿಕ ಏಕಾಂತ ಭವನಕ್ಕೆ ಸಾಗಿ ಹತಾಶನಾಗಿ ಮಂಚದ ಮೇಲೆ ಮೈ ಚೆಲ್ಲಿದ. ಕೇಳಿದ್ರಲ್ಲ ಸ್ನೇಹಿತರೆ, ತುಂಬ ಅದ್ಭುತ ಪ್ರಸಂಗ, ತುಂಬ ಚೆನ್ನಾಗಿ ಬರೆದಿದ್ದಾರೆ ಕೂಡ ಮಾತಾಜಿಯವರು. ಎಲ್ಲರೂ ಕೇಳಿಸ್ಕೊಡ್ರಿ. ಇದಾಗಿತ್ತು 33ನೇ ಅಧ್ಯಾಯದ ಕೊನೆಯ ಪಾಠ. ಅಂದರೆ ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯ ಆಗುತ್ತೆ. ಇಲ್ಲಿವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಶರಣು ಶರಣಾರ್ಥಿ.